ಹ್ಞೂ
ಹಚ್ಚ ಮಾಡ್ಲೇನಿ ಇದು ಮೂಕ್ ಆಗೈತ್ಲ.
ಹಚ್ಚಿ ಬರ್ರಿ ಮೇಡಮ್.
ಹತ್ತು ರೂಪಾಯಿ ತಗೋ ಚಟ್ನಿ.
ಲೇ.
ಸರಿ, ಹಚ್ಚಿದ್ದುತ್ತ ನೋಡ್ರಿ. ಬಸ್ ಮೈ ಮ್ಯಾಗ ಹೋಗೋದು ಬಿಡ್ತೀನಿ ಮತ್ತ ನಾ.
ಏ ಬಶ.
ಎಲ್ಲ ಮೂಕ್ ಆಗೈತಿ ಇದು ಉದನ್ ಕಡ್ಡಿ ಎಲ್ಲಿ
ಏ ಅನ್ಸ್ತಿಲ್ಲ.
ಬರ್ರಿ.
ಹ್ಞೂ ರೀ.
ಹಾಂ,
ಪೂಜೆ ಮಾಡ್ಲಿ.
ಇದು ಮಾಡು.
ಏ, ಅಜ್ಜರ್ ಬ್ಯಾನರ್ ಕೊಡ್ರಿ, ಅಜ್ಜರ್ ಬ್ಯಾನರ್.
ಅಜ್ಜಾರ್ ಬ್ಯಾನರ್ ಈ ಇದು ಅಂತ ಜಳಕ ಮಾಡಿಲ್ಲ ಗಜರ್ ಕಾಣ್ತಾರ. ಹೌದಿಲ್ಲಪ್ಪ ಮಾಡಿ. ಅಲ್ಲಿ ಅಜ್ಜಾರ್ ಗೊತ್ತಪ್ಪ.
ಹ್ಞೂ, ತಗೊಂಬರ ತಗೊಂಬರ, ಸಾಕು, ತಗೊಂಬರ.
ಹ್ಮ್.
ನೀನು ಗುಡ್ ಮಾರ್ನಿಂಗ್. ಕುಂದ್ರಪ್ಪ.
Thank you teacher.
ಹಾಂ, ಅಭ್ಯಾಸ ಹೇಳೋಣ.
ಹ್ಞೂ.
ಹ್ಞೂ,
ಸರಿ, ಅಲ್ಲಿ ಕುಂತ ಇಲ್ಲಿ ಬಂದ ನೋಡ್ರಿ.
ಈಗೇನು ಹೋಮ್ವರ್ಕ್ ಅದು ಏನು ನೋಡೋದು ಬೇಡ ಈಗ. ಮೊದಲೊಂದು ಇಲ್ಲ, ಕನ್ನಡ ಬೇಡ, ಗಣಿತ ಹೇಳೋದು. ಗಣಿತ ಒಂದು ಪಡ ಪಡ ಒಂದು ಅಭ್ಯಾಸ ಹೇಳಿ, ನಿನ್ನಿದ ಅರ್ಧ ಉಳಿತಲ್ಲ, ಅದನ್ನು ಫುಲ್ ಮುಗಿಸಿ ಈ ಕನ್ನಡ ಕನ್ನಡ ಹೇಳೋದು. ಹಾಂ, ತೆಗಿ ಗಣಿತ ಅಭ್ಯಾಸ ತೆಗಿ ಹುಡುಗರು.
ಇವ ಅಲ್ಲಿ ಫಸ್ಟ್ ರೀ, ಇವ ಇಲ್ಲಿ ಆದ್ನಿದ್ದನ್ರಿ ಇವ.
ಇದು
ಟೀಚರ್, ನೀವು ಮೊದಲ ಮೊದಲು ಕುತ್ಕೊಡಂತೀರಿ. ಟೀಚರ್, ನಾ ಫಸ್ಟ್ ಬಂದು ಕೂತೀನ್ರಿ ಇಲ್ರಿ.
ಹಾಂ, ಹೌದಲ್ಲ? ಫಸ್ಟ್ ಬಂದ ಅಂತಲ್ಲವ?
ಈಗ ನೋಡ್ರಿ ಟೀಚರ್, ಆರ್ ಕುಂತಿದ್ದೀನ್ರಿ, ನಾ ಇಲ್ಲಿ ಹೋಗಿ ಕುಂತೀನ್ರಿ.
ಫಸ್ಟ್ ಯಾರು ಕೂತಾರ?
ಆದ್ರೆ ಆ- ಅಲ್ಲಿ ಯಾರ ಹೇಳ್ತಿದ್ರಿ, ನಾ ಇಲ್ಲಿ ಇಲ್ಲಿ ಕುಂತೀನ್ರಿ.
ಖಾಲಿ ಇತ್ತಲ್ಲ ಮೊದ್ಲ.
ನೋಡ್ರಿ, ಮೊದಲು ಕಾಲ ಯಾರು ಯಾರ ಯಾರ ಅಲ್ಲಿ ಹೋಗಿಟ್ರಿ, ನಾ ಇಲ್ಲಿ ಕುಂತೀನಿ. ಟೀಚರ್, ಶಿಕ್ಷಣ ಇಟ್ರಿ.
ನೂರು ಪೈಸೆ, ನೂರು ಪೈಸೆ is equal to ಅನ್ರಿ ನೋಡೋಣ.
ನೂರು ಪೈಸೆ ಏಳು.
ಒಂದು ರೂಪಾಯಿ.
ಒಂದು ರೂಪಾಯಿ.
ಐದು ಸರಿ ಏನ್ರಿ?
ಒಂದು ರೂಪಾಯಿ. ಒಂದು ರೂಪಾಯಿ. ಒಂದು ರೂಪಾಯಿ. ಒಂದು ರೂಪಾಯಿ.
ಹಾ, ಏ, ನೋಡ್ರಿ, ಆಮೇಲೆ ಒಂದು ಪೈಸೆ
ಒಂದು ಪೈಸೆ. ಒಂದು ಪೈಸೆ.
ಅಂದರೆ ಅಂದರೆ ಮೂರನೇ ಒಂದು
ಒಂದು ಪೈಸೆ. ಮೂರನೇ ಒಂದು. ಮೂರನೇ ಒಂದು.
ರೂಪಾಯಿ
ರೂಪಾಯಿ.
ಅಥವಾ ಸೊನ್ನೆ ಸೊ- ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ.
ಅಥವಾ ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ.
ಐಸರೇನ್ರಿ? ಒಂದು ಪೈಸೆ ಎಂದರೆ
ಒಂದು ಐದು ಅಂದರೆ ಒಂದು ಒಂದು ರೂಪಾಯಿ ಅಥವಾ ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ.
ಮೂರನೇ ಒಂದು ರೂಪಾಯಿ ಅಥವಾ ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ. ಐಸರೇನ್ರಿ? ಅಂದ್ರೆ ಇದು ಐಸರೇನ್ರಿ?
ಒಂದು ಒಂದು ಪೈಸೆ is to
ನೂರನೇ ಒಂದು.
ಹಾ.
ಸೊನ್ನೆ
ಹಂಗ್ ಬ್ಯಾಡ ತಡಿ, ಹಂಗ್ ಬ್ಯಾಡ ತಡಿ, ಹಂಗ್ ಬ್ಯಾಡ ತಡಿ. ಒಂದು ಪೈಸೆ ಎಂದರೆ ಹಿಂಗೆ ಹೇಳಿ, ಸೊನ್ನೆ ಬಿಂದು ಸೊನ್ನೆ ಒಂದು ರೂಪಾಯಿ, ಎರಡು ಒಂದ ಹೇಳಿ. ಇದು ಬೇಡ, ಹೇಳಿ ಹೇಳಿ, ಇದನ್ನ ಹೆಸರು ಹೇಳಿ, ಇದನ್ನ ಹೇಳಿ. ಒಂದು ಪೈಸೆ ಎಂದರೆ
ಒಂದು ಪೈಸೆ ಎಂದರೆ ಒಂದೇ ಪೈಸೆ ಎಂದರೆ ಒಂದೇ ಪೈಸೆ.
ಹೇಳ್ರಿ. ರಾಶಿಯಲ್ಲಿ
ಭಿನ್ನರಾಶಿಯಲ್ಲಿ
ನೂರನೇ ಒಂದು ರೂಪಾಯಿ.
ನೂರನೇ ಒಂದು ರೂಪಾಯಿ.
ಒಂದು ಪೈಸೆ ಎಂದರೆ
ಒಂದು ಪೈಸೆ ಎಂದರೆ ದಶಮಾಂಶದಲ್ಲಿ ಸೊನ್ನೆ ಒಂದು ರೂಪಾಯಿ ಎಂದರ್ಥ.
ದಶಮಾಂಶದಲ್ಲಿ ಸೊನ್ನೆ ಒಂದು ರೂಪಾಯಿ ಎಂದರ್ಥ. ಹಾ, ಇಲ್ಲ, ಹಂಗೆ ಅದೇ ತರ ಎರಡು ಪೈಸೆ ಎಂದರೆ
ಎರಡು ಪೈಸೆ ಎಂದರೆ
ಎರಡು ಪೈಸೆ ಇಲ್ಲ, ಎರಡು ರೂಪಾಯಿ
ಯ- ಎರಡು ರೂಪಾಯಿ ಹದಿನೈದು ಪೈಸೆ ಎಂದರೆ
ಹದಿನೈದು ಪೈಸೆ ಎಂದರೆ ಎರಡು ರೂಪಾಯಿ ಹದಿನೈದು ಪೈಸೆ ಎಂದರ್ಥ.
ಎರಡು ರೂಪಾಯಿ ಐ- ಹದಿನೈದು ಪೈಸೆ ಎಂದರ್ಥ.
ಹದಿನೆಂಟು ರೂಪಾಯಿ
ಹದಿನೆಂಟು ರೂಪಾಯಿ
ಅರವತ್ತು ಪೈಸೆ ಎಂದರೆ
ಅರವತ್ತು ಪೈಸೆ ಎಂದರೆ
ಹದಿನೆಂಟು ರೂಪಾಯಿ
ಹದಿನೆಂಟು ರೂಪಾಯಿ ರೂಪಾಯಿ
ಅರವತ್ತು ಪೈಸೆ ಎಂದರ್ಥ.
ಹದಿನೆಂಟು
ಹೇಳ್ರಿ. ಒಂಬತ್ತು ರೂಪಾಯಿ
ಒಂಬತ್ತು ರೂಪಾಯಿ
ಐದು ಪೈಸೆ ಎಂದರೆ
ಐದು ಪೈಸೆ ಎಂದರೆ ಒಂಬತ್ತು ರೂಪಾಯಿ
ಒಂಬತ್ತು ರೂಪಾಯಿ ಸೊನ್ನೆ ಐದು ಪೈಸೆ
ಸೊನ್ನೆ ಐದು ಪೈಸೆ ಎಂದರ್ಥ.
ಎಂದರ್ಥ. ಎಂಟುನೂರ
ಎಂಟುನೂರ
ಐವತ್ತು ರೂಪಾಯಿ
ಐವತ್ತು ರೂಪಾಯಿ
ಐವತ್ತು ಪೈಸೆ
ಐವತ್ತು ಪೈಸೆ ಎಂದರೆ
ಎಂದರೆ ಏನು? ತಡಿ ತಡಿ, ಸ್ವಲ್ಪ ಅದು ಹೇಳ್ತೀನಿ. ಎಂಟುನೂರ ಐವತ್ತು ರೂಪಾಯಿ
ಎಂಟುನೂರ ಐವತ್ತು ರೂಪಾಯಿ
ಐವತ್ತು ಪೈಸೆ ಎಂದರ್ಥ.
ಐವತ್ತು
ಎಂದರ್ಥ. ಆರ್ನೂರ
ಆರುನೂರ
ನಲವತ್ತು ಪೈಸೆ
ನಲವತ್ತು ಪೈಸೆ
ಎಂದರೆ
ಎಂದರೆ
ಆರು ರು- ಆರು ರೂಪಾಯಿ ನಲವತ್ತು
ಆರು ರೂಪಾಯಿ ನಲವತ್ತು
ಪೈಸೆ.
ಪೈಸೆ.
ಆರ್ನೂರ ನಲವತ್ತು ಪೈಸೆ ಎಂದರೆ
ಆರುನೂರ ನಲವತ್ತು ಪೈಸೆ ಎಂದರೆ ಆರು ರೂಪಾಯಿ
ಆರು ರೂಪಾಯಿ ನಲವತ್ತು ಪೈಸೆ ಎಂದರ್ಥ.
ಅರವತ್ತು ಪೈಸೆ ಎಂದರ್ಥ.
ತಿಳಿದೈತೆ ಅಂತ ತಿಳ್ಕೊಂಡಿನಿ. ಈಗ ಇದನ್ನ ರಪ್ಪ ರಪ್ಪ ಬರ್ಕೋರಿ, ಪಟ ಪಟ ಬರ್ಕೋರಿ. ಇದ್ರ ಮೇಲೆ ಅಭ್ಯಾಸ ಐತಿ. ಈಗ ಇನ್ನೊಮ್ಮೆ ಓದಿಸ್ಲಾ ಏನು? ಸಾಕು ಸಾಕಾ? ಹಾ, ಬಡ ಬಡ ಬರ್ಕೋರಿ ಹಂಗಾರೆ. ಒಂದು ರೂಪಾಯಿ ಎಂದರೆ ಭಿನ್ನ ರಾಶಿಯಲ್ಲಿ ಎಷ್ಟು ರೂಪಾಯಿ?
ನೂರನೇ ಒಂದು ರೂಪಾಯಿ ಎಂದರ್ಥ. ಹೇಳ್ರಿ, ಮತ್ತೊಂದು ಪ್ರಶ್ನೆ ಕೇಳ್ತೀನಿ. ಒಂದು ಪೈಸೆ ಎಂದರೆ ಭಿನ್ನ ರಾಶಿಯಲ್ಲಿ ಎಷ್ಟು ರೂಪಾಯಿ? ನೂರನೇ ಒಂದು ರೂಪಾಯಿ. ಒಂದು ಪೈಸೆ ಎಂದರೆ ಭಿನ್ನ ರಾಶಿಯಲ್ಲಿ ಎಷ್ಟು ರೂಪಾಯಿ?
ಜೀರೋ ಜೀರೋ ಬಂದು
ಭಿನ್ನ ರಾಶಿಯಲ್ಲಿ ಎಷ್ಟು ರೂಪಾಯಿ? ಹಾ, ಒಂದು ಪೈಸೆ ಎಂದರೆ ದಶಮಾಂಶದಲ್ಲಿ ಎಷ್ಟು ರೂಪಾಯಿ?
ಜೀರೋ ಬಿಂದು ಜೀರೋ ಒಂದು.
ಒಂದು ರೂಪಾಯಿ. ಯಾಕಂತಂದ್ರ ಈ ಎರಡು ಡಿಜಿಟ್ ಅದಾವಲ್ಲ, ಇದ್ರ ಹಿಂದೆ ಹೋಗ್ತಾವ ಇವು. ಹೋಗಿ ಈ ಎರಡು ಸ್ಥಾನ, ಬಿಂದುವಿನ ನಂತರ ಎರಡು ಸ್ಥಾನ. ಇಲ್ಲಿ ಮೂರ್ ಇದ್ವು ಅಂದ್ರ, ಮೂರ್ ಸೊನ್ನೆ ಇದ್ವು ಅಂದ್ರ, ಮೂರು ಸೊನ್ನೆ ಇದ್ವು ಅಂದ್ರ ಎರಡು, ಬಿಂದುವಿನ ನಂತರ ಎರಡು ಸೊನ್ನೆ ಅಂದ್ರೆ ಮೂರು ಡಿಜಿಟ್ ಬರ್ಬೇಕು, ಹೌದಾ? ಇವ್ರು ಕುಂದ್ರುದಿಲ್ಲ ಅನ್ಸುತ್ತೆ ನನಗ. ಇವ್ರು ಇಷ್ಟು ಎದುರಿಗೆ ಕುಂತಾರ ನೋಡಿ, ಇಷ್ಟು ಇವಂಗೂ ಇದಿಲ್ಲ, ಇವ್ರಿಬ್ರು ಮಾತಾಡಕ್ ಕುಂತಾರ. ಹೇಳ್ರಿ ಈಗ, ಎರಡು ರೂಪಾಯಿ ಹದಿನೈದು ಪೈಸೆ ಎಂದರೆ ದಶಮಾಂಶದಲ್ಲಿ ಎರಡು ಬಿಂದು ಒಂದು ಐದು ಪೈಸೆ ಎಂದರ್ಥ. ಇದು ಇನ್ನ ಯಾರಿಗೆ ತಿಳಿದಿಲ್ಲ? ಇದು ಎಷ್ಟು ಮಂದಿಗೆ ತಿಳಿದೈತಿ? ಮೊದ್ಲು ಅದು ಕೈ ಎತ್ರಿ, ತಿಳಿದವ್ರ ಕೈ ಎತ್ರಿ. ಹಾ, ಜನ ಬರೋಬರಿ ಆತ.